ಭೂ ವಿವಾದ...ತಾಲೂಕು ಆಡಳಿತ ಸೌಧದಲ್ಲಿ ಹೈಡ್ರಾಮಾ...ತಹಸೀಲ್ದಾರ್ ಮುಂದೆ ಮಾತಿನ ಚಕಮಕಿ. ನ್ಯೂಸ್ ಫೈವ್ಗೆ ಸ್ವಾಗತ. ಭೂ ವಿವಾದ...ತಾಲೂಕು ಆಡಳಿತ ಸೌಧದಲ್ಲಿ ಶಾಸಕರು ತಹಶೀಲ್ದಾರ್ ಮುಂದೆ ಎರಡು ಕುಟುಂಬಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ಕೈ ಕೈ ಮಿಲಾಯಿಸುವ ಹಂತ ತಲುಪಿತು. ಮಾಹಿತಿ ಅರಿತ ಪೊಲೀಸರು ಸ್ಥಳಕ್ಕಾಗಮಿಸಿ ಪರಿಸ್ಥಿತಿಯನ್ನ ಹತೋಟಿಗೆ ತಂದರು. ಇನ್ನು ಎಚ್ಡಿಕೋಟೆ ತಾಲೂಕಿನ ಕೆ ಎಡತೊರೆ ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂದು ಬಾರ್ ಎರಡರಲ್ಲಿ ಐದು ಎಕರೆ ಭೂಮಿಗೆ ಸಂಬಂಧಿಸಿದಂತೆ ಹಸೀನಾ ಬಾನು ಕುಟುಂಬ ಮತ್ತು ಪಾಷಾ ಸಾಬ್ ಅನ್ನೋರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಎರಡೂ ಕಡೆಯವರು ಸಹ ಜಮೀನು ನಮ್ಮದೆಂದು ವಾದಿಸಿ ಪಟ್ಟು ಹಿಡಿದಿದ್ದಾರೆ. ಶಾಸಕ ಅನಿಲ್ ಚಿಕ್ಕಮಾದು ಮತ್ತು ತಹಶೀಲ್ದಾರ್ ಶ್ರೀನಿವಾಸ್ ಸಮ್ಮುಖದಲ್ಲಿ ಆಡಳಿತ ಸೌಧದ ಸಭಾಂಗಣದಲ್ಲಿ ಈ ಕುರಿತು ಚರ್ಚೆ ನಡೆದಿದೆ. ಒಂದ್ ಕಡೆಯವರ ಪರವಾಗಿ ಗ್ರಾಮಸ್ಥರ ದಂಡೆ ಹರಿದು ಬಂದರೆ ಮತ್ತೊಂದು ಕಡೆಯವರಿಗೆ ಸಂಘಟಕರ ಸಪೋರ್ಟ್ ಇತ್ತು. ಉಭಯತ್ರರ ಸಮಸ್ಯೆ ಕೇಳಿದ ಚಿಕ್ಕಮಾದು ಎರಡು ದಿನದಲ್ಲಿ ಕಾನೂನು ಕ್ರಮ ವಹಿಸಲು ತಹಶೀಲ್ದಾರರಲ್ಲಿ ಸೂಚನೆ ನೀಡಿದ್ದಾರೆ. ಸರ್ವೆ ನಂಬರ್ ಮೂವತ್ತೊಂದು ಬಾರ್ ಎರಡರ ಕಡತವೇ ಇಲ್ಲ ಅಂತ ಸಭೆಯಲ್ಲಿ ತಹಶೀಲ್ದಾರ್ ಶ್ರೀನಿವಾಸ್ ತಿಳಿಸಿದ್ದಾರೆ. ಕಳೆದ ಸಾಲಿನಲ್ಲಿ ವಿವಾದಿತ ಭೂಮಿ ದಾಖಲೆ ಪರಿಶೀಲಿಸಿ ಸರ್ಕಾರಿ ಭೂಮಿ ಎಂದು ತಾಲೂಕು ಆಡಳಿತ ಪರಿಗಣಿಸಿದೆ. ಶಾಂತಿ ಕಾಪಾಡುವಂತೆ ಗ್ರಾಮಸ್ಥರಲ್ಲಿ ಸದ್ಯ ತಹಶೀಲ್ದಾರರು ಮನವಿ ಮಾಡಿದ್ದಾರೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಏ ಅವ್ರು ಮಾತಾಡ್ಲಿ ಇರ್ರಿ ಈಗ ಸ್ವಲ್ಪ. ಇವ್ರೆ ಅವ್ರು ಮಾತಾಡ್ಲಿ ಇರ್ರಿ.
ಏನು ಇದ್ರ ಬಗ್ಗೆ ನಮ್ಮ ಎಡತೊರೆ ಗ್ರಾಮಸ್ಥರು ಮತ್ತೆ ಇರ್ತಕ್ಕಂಥ ಎಲ್ರು ಕೂಡ
ಏ,
ಏನು ಸರ್ವೆ ನಂಬರ್ ಮೂವತ್ತಾರು ಬಾರ್ ಎರಡು ಮೂವತ್ತೊಂದು ಬಾರ್ ಎರಡರಲ್ಲಿ ಏನು ಐದು ಎಕರೆ ಜಮೀನ್ ಬಗ್ಗೆ ತಾವು ಇವತ್ತು ಸಭೆಗಳನ್ನ ಸೇರಿ ಕೆಲವರು ಆ, ಹೇಳ್ತಾ ಇದ್ರಿ, ಮೂಲ ಮಂಜೂರಾತಿ ಕಡತವನ್ನ ಮಾನ್ಯ ತಹಸೀಲ್ದಾರ್ ಅವರು ಅದನ್ನ ಪರಿಶೀಲನೆ ಮಾಡಿ ಕೂಡಲೇ ಇನ್ನು ಎರಡು ದಿನದಲ್ಲಿ ಏನು ಆ, ಮ- ಮೂಲ ಮಂಜೂರಾತಿ ಕಡತಗಳನ್ನ ತೆಗೆಸಿ ಯಾರಿಗೆ ಮಂಜೂರಾತಿ ಆಗಿದೆ ಮೂಲತಃ ಕಡತದಲ್ಲಿ ಮಂಜೂರಾತಿ ಆದವ್ರಾಗೆ ತಾವು ರೆಕಾರ್ಡ್ಸ್ನ ಸಬ್ಮಿಟ್ ಮಾಡಿ ಕಾನೂನು ಪ್ರಕಾರ ಏನಿದೆ ಅದ್ರ ಬಗ್ಗೆ ತಾವು ಕ್ರಮ ವಹಿಸ್ಬೇಕು ಅಂತ.
ಮೂವತ್ತೊಂದು ಬಾರ್